ಮೈಸೂರು ನಗರ ಕೃಷ್ಣರಾಜೇಂದ್ರ ಒಡೆಯರವರ ಕಾಲದಲ್ಲಿ ನಿರ್ಮಿತವಾಗಿ ಸುಂದರವಾದ ರಸ್ತೆಗಳು, ಸುಂದರವಾದಂಥ ಪಾರ್ಕ್ಗಳು, ಸುಂದರವಾದಂಥ ಎಲ್ಲ ಒಂದು ಊರಾಗಿದೆ. ಸುಂದರ ನಗರ ಮೈಸೂರು, ಸಾಂಸ್ಕೃತಿಕ ನಗರ ಮೈಸೂರು. ಎಲ್ಲರೂ ಕೂಡ ಮೈಸೂರನ್ನು ಬಯಸ್ತಾರೆ ಸುಂದರ ನಗರ ಅಂತೇಳಿ. ಆದರೆ ಈಗ ಬೆಳೀತಾ ಇರ್ತಕ್ಕಂಥ, ವಿಸ್ತಾರಗೊಳ್ತಾ ಇರ್ತಕ್ಕಂಥ ನಗರ ಪ್ರದೇಶದಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತರಾಗಿ ರಸ್ತೆ ಇಲ್ಲ, ಯು ಜಿ ಡಿ ಇಲ್ಲ, ಲೈಟ್ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಹೆಚ್ಚು ನಿರ್ಮಾಣ ಆಗಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಗರ ಪಾಲಿಕೆಗೆ ಸೇರಿಲ್ಲ, ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರೈವೇಟ್ ಬಡಾವಣೆಗಳು ಅಂತೇಳಿ ಯಾವುದೇ ಅಭಿವೃದ್ಧಿಗಳನ್ನ ಮಾಡ್ತಾ ಇಲ್ಲ. ಇನ್ನು ಪಟ್ಟಣ ಪಂಚಾಯತಿಗಳು ಮಾಡಿದ್ದೀವಿ, ಅಭಿವೃದ್ಧಿಗೆ ಅಲ್ಲಿ ಯಾವುದೂ ಹಣ ಬರ್ತಾ ಇಲ್ಲ. ಇವೆಲ್ಲ ಕಾರಣಗಳಿಂದ ಬೆಂಗಳೂರಿನಲ್ಲಿ ಬಿ ಬಿ ಎಂ ಪಿನ ವಿಭಾಗವಾರು ಯಾವ ರೀತಿ ರಚನೆ ಮಾಡಿದ್ದಾರೆ ಆ ರೀತಿ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡಿ ಸುತ್ತ ಇರ್ತಕ್ಕಂಥ ಮೈಸೂರಿನ ರೀತಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಸರ್ಕಾರ ಉಪಮುಖ್ಯಮಂತ್ರಿಗಳಿಗೆ, ಅಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳು ಕೂಡ ನಾನು ಮಾತಾಡಿ, ಇದು ಸುಂದರವಾದಂಥ ಮೈಸೂರು ನಗರ ಏನಿದೆ ನಿಮ್ಮ ಕಾಲದಲ್ಲಿ ಬೃಹತ್ ಮಹಾ ಮೈಸೂರು ಮಹಾನಗರ ಪಾಲಿಕೆ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈಗ ಮೂರು ವಿಧಾನಸಭಾ ಕ್ಷೇ ಮೂರುವರೆ ವಿಧಾನಸಭಾ ಕ್ಷೇತ್ರಗಳೇನಿದ್ದಾವೆ ಅಲ್ಲಿ ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ರಸ್ತೆಗಳು ಅಭಿವೃದ್ಧಿ ಆಗೋಗಿದ್ದಾವೆ. ಬರ್ತಕ್ಕಂಥ ಹಣ ಅಲ್ಲಿ ಸುತ್ತ ಇರ್ತಕ್ಕಂಥ ಬಡಾವಣೆಗಳಿಗೆ, ಅಲ್ಲಿ ಲೇಔಟ್ಗಳಿಗೆ ನಿರ್ಮಾಣ ಮಾಡಿ ಈ ಬೃಹತ್ ಮೈಸೂರು ನಗರ ಸುಂದರವಾದಂಥ ನಗರ ಆಗಲಿ ಆಗಬೇಕು ಅಂತ ಹೇಳಿದ್ರೆ ನೀವು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡಿ ಅಂತೇಳಿ ಅವ್ರಿಗೆ ಭಾಷಣದಲ್ಲೂ ಹೇಳಿದ್ದೀನಿ, ಅವ್ರಿಗೆ ಮನವಿ ಪತ್ರನೂ ಕೂಡ ಕೊಟ್ಟಿದ್ದೀನಿ.
ಸರ್, ಅನುದಾನ ಎಷ್ಟಾಗ್ಬೋದು ಸರ್ ಅದು ಆ ಥರ ಮಾಡೋದಕ್ಕೆ?
ಅವರು ಮೊದಲನೇ ಬಾರಿಗೆ ಅವರು ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ ಒಂದು ಎರಡು ಸಾವಿರ ಕೋಟಿ ಕೊಡ್ಬೋದು, ಕೊಟ್ಟು ಬೃಹತ್ ನಗರ ಪಾಲಿಕೆ ಮಾಡಿ ರೆಡಿ ಮಾಡ್ಬೋದು. ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಕಾರ್ಯಕ್ರಮ ಏನು ಪ್ರಾರಂಭ ಆಗಿಲ್ಲ. ಪ್ರಾಧಿಕಾರ ಅಂಥೇಳಿ ಒಂದು ತೀರ್ಮಾನ ಕೈಗೊಂಡಿದ್ದಾರೆ. ಈಗ ನಿರಂತರವಾಗಿ ಏನು ನಡ್ಕೊಂಡು ಹೋಗ್ತಾ ಇದೆ ಅದು ಶಿಸ್ತುಬದ್ಧವಾಗಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಗುರಿ. ಅಲ್ಲಿ ಇವತ್ತು ಕೂಡ ಆಸ್ತಿ ಮಹಾರಾಜರದೇ ಇದೆ, ಆದರೆ ಆಡಳಿತ ಸರ್ಕಾರ ನಡೆಸ್ತಾ ಇದೆ.
ನಮಗೆ ಸೇರಿದೆ.
ಅದರಲ್ಲಿ ಮಹಾರಾಜರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಆದ್ದರಿಂದ ಅದು ಪಾಲ್ಗೊಳ್ತಾ ಇದ್ದಾರೆ, ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಅದರಿಂದ ಆಸ್ತಿ ಸರ್ಕಾರದ್ದಲ್ಲ, ಆಸ್ತಿ ಮಹಾರಾಜರದೇ, ಆದರೆ ನಿರ್ವಹಣೆ ಮಾತ್ರ ಸರ್ಕಾರ ಮಾಡ್ತಾ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.